ಯಾವ ರೀತಿ ಯಾವ್ದಕ್ಕೆ ಎಷ್ಟು ಫಿಕ್ಸ್ ಮಾಡ್ತಾರೆ, ನಿಮಗೆ ಸರಿಯಾಗಿ ವ್ಯಾಪಾರ ಮಾಡಕ್ ಬಿಡೋದಿಲ್ಲ, ಇದೆಲ್ಲ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ಕಾರ ಇದೆ, ನಮ್ಮ ನಂಜೇಗೌಡರು ನಿಮ್ಮ ರಕ್ಷಣೆಗೆ ನಿಂತಿದ್ದಾರೆ, ಜೊತೆಗೆ ನಾನು ಕೂಡ ನಿಮ್ಮ ರಕ್ಷಣೆಗೆ ನಿಂತೀನಿ ಅಂತ ಹೇಳಿ ನಾನು ಮಾತು ಕೊಡ್ತಾ ಇದ್ದೀನಿ. ಬಂಧುಗಳೇ, 10 ವರ್ಷದಿಂದ ಕೇಂದ್ರದಲ್ಲಿ ಬಿಜೆಪಿ ಅಸ್ತಿತ್ವಕ್ಕೆ ಬಂದ ಮೇಲೆ ಏನು ಈ ಸುಳ್ಳುಗಳ ಮೇಲೆ ಸುಳ್ಳುಗಳ ಹೇಳಿ ಬರೀ ಒಂದು ಈ ದೇಶದ 25 ವ್ಯಾಪಾರಿಗಳಿಗೆ, ಅದರಲ್ಲಿ ಮುಖ್ಯವಾಗಿ ಟಾಪ್ 2 ಅಂತ ಹೇಳ್ಬೋದು ಅದಾನಿ ಅಂಬಾನಿಗಳಿಗೆ ಈ ದೇಶದ ಆಸ್ತಿನೆಲ್ಲ ಬರೆದು ಕೊಡ್ತಾ ಇದ್ದಾರೆ. ಆದರೆ ಬಡವರಿಗೆ ಇನ್ನೂ ಬಡತನದ ರುಚಿ ತೋರಿಸ್ತಾನೆ ಬರ್ತಾ ಇದ್ದಾರೆ. ಬಡವರಿಗೆ ಟ್ಯಾಕ್ಸ್ ಹೆಚ್ಚು ಮಾಡೋದು, ಶ್ರೀಮಂತರಿಗೆ ಟ್ಯಾಕ್ಸ್ ಕಮ್ಮಿ ಮಾಡೋದು, ಇದು ಯಾವ ತರ ಆಡಳಿತನ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಯಾರೇ ಆಗ್ಲಿ, ಯಾವುದೇ ಸರ್ಕಾರ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ, ಅಧಿಕಾರಕ್ಕೆ ಬರೋಕ್ ಮುಂಚೆ ಮಾತಾಡೋದು ಬಡವರ ಏಳಿಗೆ ಬಗ್ಗೆ, ಬಡವರಿಗೆ ಅವ್ರೇನು ಕಾರ್ಯಕ್ರಮಗಳು ಕೊಡ್ತೀರ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಬಿಜೆಪಿ ಸರ್ಕಾರದ ಈಗ ಪ್ರಧಾನಮಂತ್ರಿ ಕೂಡ ಹೇಳಿದ್ರು, 2 ಕೋಟಿ ಜನಕ್ಕೆ ಉದ್ಯೋಗ ಕೊಡ್ತೀವಿ, ವರ್ಷಕ್ಕೆ 100 ಸ್ಮಾರ್ಟ್ ಸಿಟಿ ತರ್ತೀವಿ, ಭ್ರಷ್ಟ.